ಹೆಣ್ಣು ಮನುಕುಲದ ಕಣ್ಣು ಅಂತಾರೆ, ಹೆಣ್ಣು ಪ್ರಕೃತಿ. ಯಾರು ಬೇಕಾದರೂ ಹೆತ್ತ ಮಕ್ಕಳಿಗೆ ಮೋಸ ಮಾಡಬಹುದು, ಆದರೆ ಹೆತ್ತ ತಾಯಿ ಮಾತ್ರ ಮಕ್ಕಳಿಗೆ ಯಾವತ್ತೂ ಕೂಡ ಮೋಸ ಮಾಡೋದಕ್ಕೆ ಸಾಧ್ಯ ಇಲ್ಲ. ಈ ಪ್ರಪಂಚದಲ್ಲಿ ಅತ್ಯಂತ ನಿಷ್ಕಲ್ಮಶವಾದ ಪ್ರೀತಿ ಅಂತ ಇದ್ದರೆ ಅದು ತಾಯಿಯ ಪ್ರೀತಿ ಮಾತ್ರ. ಹೀಗಾಗಿ ತಾಯಿಗೆ ಈ ಪ್ರಪಂಚದಲ್ಲಿ ಅತ್ಯಂತ ದೊಡ್ಡ ಶ್ರೇಷ್ಠವಾದಂಥ ಸ್ಥಾನ ಇದೆ. ಆದರೆ ಇಲ್ಲೊಬ್ಬಳು ತಾಯಿ ಇದ್ದಾಳೆ. ಈ ಹಿಂದೆ ಹೆಣ್ಣು ಭ್ರೂಣ ಹತ್ಯೆ ನಡೀತಾ ಇತ್ತು. ಯಾಕೆ ಅಂತಂದರೆ ಹೆಣ್ಣು ಮಕ್ಕಳಿಗೆ ಅದೊಂದು ಸೋಷಿಯಲ್ ಸ್ಟಿಗ್ಮಾ ಇದೆ. ಪುರುಷ ಪ್ರಧಾನ ಪಿತೃ ಪ್ರಧಾನ ಸಮಾಜದಲ್ಲಿ ಹೆಣ್ಣಿನ ಸಾಮಾಜಿಕ ಮೌಲ್ಯ ಅದು ಒಂದು ಪ್ರಾಣಿಗಿಂತ ಕಡೆಯಾಗಿದೆ. ಯಾಕೆ ಅಂದರೆ ಹೆಣ್ಣು ಹುಟ್ಟಿದಳಂದ್ರೆ ಆಕೆ ಹುಟ್ಟಿದಾಗಿಂದ ಆಕೆ ಸಾಯೋವರೆಗೂ ಆಕೆಯ ಮೇಲೆ ನಡೆಯುವಂತಹ ದೌರ್ಜನ್ಯಗಳನ್ನು ಕಂಡಂತಹ ತಾಯಿ ನನ್ನ ಹಾಗೆ ನನ್ನ ಹೆಣ್ಣು ಮಗು ಕಷ್ಟ ಪಡಬಾರ್ದು ಅಂತ, ಹೆಣ್ಣು ಮಗು ಆಗಬಾರ್ದು ಅಂತ ಬಯಸುವ ಕಾಲ ಒಂದಿತ್ತು. ಆದರೆ ಈಗ ಕಾಲ ಬದಲಾಗಿದೆ. ಅದೃಷ್ಟವಂತರಿಗೆ ಮಾತ್ರ ಹೆಣ್ಣು ಮಕ್ಕಳು ಹುಟ್ಟುತ್ತಾರಂತೆ. ಹೆಣ್ಣನ್ನ ನೋಡುವ, ಸಾಕುವ, ಸಲಹುವಂತಹ ಶಕ್ತಿ ಇಲ್ಲದೆ ಇರೋರಿಗೆ ಹೆಣ್ಮಗು ಹುಟ್ಟಲ್ವಂತೆ. ಹೆಣ್ಣನ್ನ ಪ್ರೀತಿಸುವ ಮಹಾರಾಣಿಯ ಹಾಗೆ ನೋಡ್ಕೊಳ್ಳೋರ್ಗೆ ಮಾತ್ರ ಹೆಣ್ಮಗು ಹುಟ್ಟುತ್ತಂತೆ. ಹೆಣ್ಣು ಮಕ್ಕಳನ್ನ ಪಡೆದವರೇ ಅದೃಷ್ಟವಂತರು. ಹರಕೆ ಹೊತ್ಕೊಳ್ತಾರ್ರಿ ಹೆಣ್ಮಗು ಹುಟ್ಟಬೇಕು ಅಂತ. ಮೊದಲೆಲ್ಲ ಪಿಂಡ ಹಾಕಕ್ಕೆ ಮೋಕ್ಷ ಸಿಗ್ಬೇಕು ಅಂದ್ರೆ ಗಂಡು ಹುಟ್ಟಬೇಕು ಅನ್ನುವಂಥ ಕಾಲ ಒಂದಿತ್ತಾದ್ರೆ ಈಗ ಹೆಣ್ಣೊಂದಿದ್ದರೆ ಸಾಕು, ಕಣ್ಣಿನ ರೀತಿಯಲ್ಲಿ ಮುಪ್ಪಿನಲ್ಲಿ ಮಗಳಾಗಿ ಮಗನಾಗಿ ಸಾಕಿ ಸಲಹುತ್ತಾಳೆ ಮಗಳು ಅಂತ ಹರಕೆ ಹೊತ್ತು ಹೆಣ್ಣು ಮಕ್ಕಳನ್ನ ಹೇರ್ತಾರೆ. ಅಂಥದ್ರಲ್ಲಿ ಇಲ್ಲೊಬ್ಬಳು ತಾಯಿ Belagavi ಜಿಲ್ಲೆಯಲ್ಲಿ ಮಗು ಹೆತ್ತ 3 ದಿನಕ್ಕೆ ಹಸುಗೂಸನ್ನ ಕತ್ತಿ ಹಿಸುಕಿ ಕೊಂದಿದ್ದಾಳೆ.
ತುಂಬ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಇವತ್ತು ಎಷ್ಟೋ ಜನ ಮಹಿಳೆಯರು ಹೇಳ್ತಾ ಇದ್ರು, ನನಗೆ PCOD problem ಇತ್ತು ಸರ್, ಥೈರಾಯ್ಡ್ ಪ್ರಾಬ್ಲಮ್ ಇತ್ತು ಸರ್, ಆರಾಮಾಗಿ ನಾನು ಸಣ್ಣ ಆದೆ ಸರ್, ತುಂಬ thank you ಅಂತ ಎಷ್ಟೋ ಜನ ಹೇಳ್ತಾ ಇದ್ರು. ನಿಮಗೆ PCOD problem ಇರಲಿ, ಥೈರಾಯ್ಡ್ ಪ್ರಾಬ್ಲಮ್ ಇರಲಿ, 100% ನೀವು ಸಣ್ಣ ಆಗಬೇಕು, ಆರೋಗ್ಯದಲ್ಲೂ ಸಮೇತ ತುಂಬ ಚೇತರಿಕೆ ಆಗಬೇಕು ಅಂದರೆ ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾಕೆಂದರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ಯಾವ ತಾಯಿ ಕೂಡ ತನ್ನ ಕರಳು ಬಳ್ಳಿಯನ್ನ ಕೊಲ್ಲೋದಕ್ಕೆ ಮನಸ್ಸು ಮಾಡಲ್ಲ. ಆದರೆ ಈ ತಾಯಿ ರಾಮದುರ್ಗ ತಾಲೂಕಿನ ಹಿರೇಮಲಂಗಿ ಗ್ರಾಮದಲ್ಲಿ ಹೆಣ್ಣು ಮಗು ಹುಟ್ಟಿದೆ ಅನ್ನೋ ಕಾರಣಕ್ಕೆ ಹೆತ್ತ ತಾಯಿಯ ಮಗುವಿನ ಉಸಿರು ನಿಲ್ಲಿಸಿದ್ದಾಳೆ. ಅಶ್ವಿನಿ ಹಳಕಟ್ಟಿ ಎಂಬಾಕೆ ಈ ನೀಚ ಕೃತ್ಯ ಎಸಗಿದಾಳೆ. ನವೆಂಬರ್ 23ನೇ ತಾರೀಕಿನಂದು ತಾಯಿ ಅಶ್ವಿನಿ ಕಳ್ಳಿಕಟ್ಟಿಗೆ ಮುದಕವಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಹೆರಿಗೆ ಆಯಿತು. ಹೆರಿಗೆ ಆದ ಮರುದಿನವೇ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದೆ. ಹಿರೇಮುಲಂಗಿಯಲ್ಲಿರುವ ತವರು ಮನೆಗೆ ಅಶ್ವಿನಿ ಬಂದಿದ್ದಾಳೆ. ಇಂದು ಬೆಳಗ್ಗೆ ಅಶ್ವಿನಿ ತಾಯಿ ಹೊರಗಡೆ ಹೋದಂಥ ಸಮಯದಲ್ಲಿ ಯಾರೂ ಇಲ್ಲ ಅಂತ ಕನ್ಫರ್ಮ್ ಮಾಡಿಕೊಂಡು 3 ದಿನದ ಕಂದಮ್ಮನ ಕತ್ತು ಹಿಸುಕಿ ಕೊಂದಿದ್ದಾಳೆ. ಮಗುವನ್ನ ಕೊಂದು ಮಗಳು ಉಸಿರಾಡ್ತಾ ಇಲ್ಲ ಅಂತ ಡ್ರಾಮಾ ಮಾಡಿದ್ದಾಳೆ. ಮಗು ಉಸಿರಾಡ್ತಾ ಇಲ್ಲ ಅಂತ ರಾಮದುರ್ಗ ಸರ್ಕಾರಿ ಆಸ್ಪತ್ರೆಗೆ ಮಗುವನ್ನ ಕರ್ತಂದಾಗ ವೈದ್ಯರು ಪರೀಕ್ಷೆ ಮಾಡಲಾಗಿ ಕತ್ತು ಹಿಸುಕಿ ಉಸಿರುಗಟ್ಟಿ ಸಾಯಿಸಿದ್ದಾಳೆ ಅನ್ನೋದು ದೃಢಪಟ್ಟಿದೆ. ಯಾಕೆ ಹೀಗೆ ಮಾಡಿದ್ಲಿ ಈ ತಾಯಿ? ತಾನು ಒಂದು ಹೆಣ್ಣಾಗಿ ಆ ಹೆಣ್ಮಕ್ಳಿಗೆ ವಿದ್ಯೆ ಕೊಟ್ಟರೆ ಸಾಕು, ವಿದ್ಯೆ ಅಷ್ಟೇ ಬಯಸೋದು ಈ ಹೆಣ್ಮಕ್ಳು.
ವಿದ್ಯೆ ಕೊಟ್ಟರೆ ಆ ಮಗುಗೆ ನೀವು ವರದಕ್ಷಿಣೆ ಕೊಡಬೇಕಾಗಿಲ್ಲ, ಆಕೆಯ ಜೀವನ ನೋಡ್ಕೋಬೇಕಾಗಿಲ್ಲ, ಆಕೆಯ ಜೀವನವನ್ನು ಆಕೆನೂ ನೋಡ್ಕೋತಾಳೆ, ನಿಮ್ಮ ಜೀವನನೂ ಉದ್ಧಾರ ಮಾಡ್ತಾಳೆ. ಆದರೆ ಇನ್ನೂ ಕೂಡ ಈ ರೀತಿಯಾದಂಥ ಸಾಮಾಜಿಕ ಪೆಡಗು ನಮ್ಮ ಸಮಾಜದಲ್ಲಿ ಇದೆ ಅಂತ ಅಂದರೆ ಯಾರೀ ಇವ್ರಿಗೆ ಬುದ್ಧಿ ಹೇಳೋದು? ಇಂತಹ ಹೆಣ್ಣು ಭ್ರೂಣ ಹತ್ಯೆ ಆಗಿರ್ಬೋದು, ಹೆಣ್ಣು ಮಕ್ಕಳ ಕೊಲೆ ಆಗಿರ್ಬೋದು, ಶಿಕ್ಷಾರ್ಹ ಅಪರಾಧ ಅಂತ ಗೊತ್ತಿದ್ರು ಕೂಡ ಆ ಹೆಣ್ಣು ಮಗಳು ಇಂತಹ ದೊಡ್ಡ ಪಾಪದ ಕೆಲಸಕ್ಕೆ ಹೇಗೆ ಮುಂದಾದಳು ಗೊತ್ತಿಲ್ಲ. ಆಕೆಯ ಪರಿಸ್ಥಿತಿ ಹೇಗಿದೆ ಅಂತ ಗೊತ್ತಿಲ್ಲ. ಆಕೆಯ ಮನೆಯಲ್ಲಿ ಆಕೆಯ ಗಂಡ, ಆಕೆಯ ಕುಟುಂಬ ಸದಸ್ಯರು ಯಾವ ರೀತಿ ಹೆಣ್ಣು ಮಕ್ಕಳನ್ನ ಟ್ರೀಟ್ ಮಾಡ್ತಾರೆ ಅಥವಾ ಬೇಕೋ ಬೇಡವೋ ಅದ್ಯಾವುದು ನಗಣ್ಯ. ಇತ್ತೀಚೆಗೆ ಒಂದು ಘಟನೆನ ನಾನು ನೋಡ್ತಾ ಇದ್ದೆ.
ಹ್ಮ್
ಒಬ್ಬ ಹೆಣ್ಮಗಳು ಒಂದು ಸಾಕ್ಷಿ ಹೇಳ್ತಾ ಇದ್ಲು. ಏನು ಸಾಕ್ಷಿ? ತಾನು ಹೇಗೆ ಬದುಕಿದೆ ಅಂತ.
ಹ್ಮ್ ಹ್ಮ್ ಹ್ಮ್.
4 ಜನ ಹೆಣ್ಮಕ್ಳ ಮೇಲೆ ನಾನು ಹುಟ್ಟಿದೆ ಹೆಣ್ಣಾಗಿ. ನನ್ನ ತಾಯಿಗೆ ಗೊತ್ತಿಲ್ದಂಗೆ ನನ್ನ ತಗೊಂಡು ಹೋಗಿ ಹುಟ್ಟಿದ ಮಗುವನ್ನು ಮಣ್ಣು ಮಾಡ್ತಾರೆ. ಆದರೆ ನನ್ನ ತಾಯಿ ಬಿಡಲಿಲ್ಲ.
Oh my God.
ಕೊನೆಯದಾಗಿ ನನ್ನ ಮಗುನ ನೋಡ್ತೀನಿ, ಅದಕ್ಕೆ ಎಲ್ಲಿ ಹೂಣಿದ್ದಾರೆ ಕರ್ಕೊಂಡು ಹೋಗಿ ಅಂತ ಬಂದು ಮಣ್ಣೆಲ್ಲ ತೆಗೆದು ನೋಡಿದಾಗ ನಾನು ಉಸಿರಾಡ್ತಾ ಇದ್ದೆ.
ಹ್ಮ್.
ನನ್ನನ್ನು ಕರ್ಕೊಂಡು ಬಂದು ನನ್ನ ತಾಯಿ ನನ್ನ ಸಾಕಿದ್ರು. ಇವತ್ತು ನಾನು ಒಂದು ಸಾಧನೆ ಮಾಡಿ ಇವತ್ತು ಇಡೀ ದೇಶಕ್ಕೆ ಸಾಕ್ಷಿ ಹೇಳೋದಕ್ಕೆ ನಿಂತಿದ್ದೀನಿ ಅಂತ. ಆ ರೀತಿಯ ಹಲವಾರು ಉದಾಹರಣೆಗಳಿವೆ.
ನಿಜಮ್ಮ.
ಆದರೆ ಈಕೆ ಎಂಥದ್ದೇ ಪರಿಸ್ಥಿತಿಯಲ್ಲಿದ್ಲ ನನಗೆ ಗೊತ್ತಿಲ್ಲ. ಆಕೆಯ ಫ್ಯಾಮಿಲಿ, ಆಕೆಯ ಗಂಡ, ಆಕೆಯ ಅತ್ತೆ ಅಥವಾ ಆಕೆ ಇರುವಂಥ ಸಮಾಜ ಗೊತ್ತಿಲ್ಲ, ಆಕೆ ಯಾವ ಸಂದರ್ಭದಲ್ಲಿ ಈ ರೀತಿ ಮಾಡಿದಳು ಅಂತ.
ಹ್ಮ್.
ಆದರೆ ಇದು ಘೋರ ಅಪರಾಧ.
ನಿಜ.
ಹೆಣ್ಣಿಲ್ಲ ಅಂತಂದರೆ ಹೆಂಗ್ರಿ ಈ ಸಮಾಜ, ಈ ಪ್ರಕೃತಿ ಮುಂದುವರಿಯೋದಕ್ಕೆ ಸಾಧ್ಯ?
ಹ್ಮ್. ಹೌದು.
Very sad. ಇಂಥವ್ರಿಗೆ ಏನು ಹೇಳ್ಬೇಕು ಏನಪ್ಪ ಗೊತ್ತಿಲ್ಲ.
ಎಸ್.
ಓಕೆ.